ನಮಸ್ತೆ ಶಿವಸ್ತುತಿ.
ನಮಸ್ತೆ.
ಹೇಗಿದ್ದೀಯಾ?
ಚೆನ್ನಾಗಿದ್ದೀನಿ.
Very good, so cute. Shivastuti, ನೀನು ಬಟ್ಟೆ ಚೆನ್ನಾಗಿ ಮಡಿಸ್ತೀಯಲ್ವಾ?
ಯಾ.
ಓಕೆ, ನಮಗೂ ತೋರಿಸು ಹೇಗೆ ಮಡಿಸ್ತೀಯ ಅಂತ.
ತೋರಿಸ್ಕೊಳ್ಳ ಈ ಥರ.
ಓಕೆ, ತೋರಿಸು. ಯಾರ ಬಟ್ಟೆ ಅದು?
ನಂದು.
ಏ, ಎಷ್ಟು ಕ್ಯೂಟ್ ಆಗಿದೆ. ಓಕೆ, ಫೋಲ್ಡಿಂಗ್, ನೀಟಾಗಿ ಫೋಲ್ಡಿಂಗ್ ಮಾಡು. ಓಕೆ, ಹಾಂ, ವೆರಿ ಗುಡ್. And next. ಹಾಂ, ವೆರಿ ಗುಡ್, ಕರೆಕ್ಟ್. ಹಾಂ, ನೆಕ್ಸ್ಟ್.
ಸೈತಿಂದು.
ಓಕೆ, ಮಡ್ಚು ಮಡ್ಚು. ಅಣ್ಣಂದ?
S.
Okay, very good. Okay, ಎರಡಾಯಿತು. Next. Okay, ಹಾಂ, ವೆರಿ ಗುಡ್. ಹಾಂ, ನೆಕ್ಸ್ಟ್. ಹಾಂ, okay okay, very good. <laughs> Next.
ಸೈತಿಂದು.
ಸೋಯಿ ತಿಂದು ಅಣ್ಣಂದು. ಅಣ್ಣನ ಟೀ ಶರ್ಟ್ ಅಂದರೆ ನಿಂಗೆ ತುಂಬ ಇಷ್ಟ ಅಲ್ಲ?
ಯಾ.
ಓಕೆ, ಎಲ್ಲದನ್ನು ಅಣ್ಣಂದೆಲ್ಲ ಬಿಟ್ಟಾದ್ಮೇಲೆ ನಿನಗೇನೆ ಎಲ್ಲ ಅದು. ಓಕೆ, ಮನೇಲೆಲ್ಲ ಅದರಲ್ಲೇ. ಅಣ್ಣಂಗೆ ಯಾವುದೋ ತುಂಡ ಆಗುತ್ತೋ ಅದೆಲ್ಲ ನೀನು ಹಾಕೊಬೇಕು. ಓಹೋ ಶಿವಸ್ತುತಿ, ಎಷ್ಟು ಚೆನ್ನಾಗಿ ಇದು ಮಾಡ್ಕೊಳ್ತೀಯ ಈಗಲೇ. ಓಹೋ ಓಹೋ ಓ ಓ ಓ. ಓಕೆ ಓಕೆ ಶಿವಸ್ತುತಿ, ಚೆನ್ನಾಗಿ ಮಾಡಿಸ್ದೆ. ಹಾಂ, ವೆರಿ ಗುಡ್. ಬಾಯ್, ನಮಸ್ತೆ.
ನಮಸ್ತೆ.
Have a nice day. Love you, love you all.